ಕೂಡ ನಡೀತಾ ಇದೆ. ಇದು ಸುಪ್ರೀತ್ ಗುರೂಜಿ ಅವರ ಹುಟ್ಟುಹಬ್ಬದ ಅಂಗವಾಗಿದ್ದೀರಾ. ಎಲ್ಲರಿಗೂ ಕೂಡ ಉಚಿತ ನೇತ್ರ ತಪಾಸಣೆಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಲ್ಲರೂ ಕೂಡ ನೇತ್ರ
ದೇವತರಕ್ಷಾಂ ಧಾರಯಾಮಿ ಸ್ವಚ್ಛತ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ.
ಅವತಾರ ಇದು.
ಮಹಾವಸ್ತ್ರಧಾರಣಂ ಕರಿಷ್ಯೆ. ಅಚ್ಯುತಾಯ ನಮಃ. ಬರ್ರಿ ವಿಶ್ವಣ.
ತಾಯಿಯನ್ನ ನಮ್ಮೆಲ್ಲರಿಗೂ ಕೂಡ ಕನೆಕ್ಟ್ ಮಾಡಿರುವಂತವರು ಬ್ರಹ್ಮಶ್ರೀ ಶ್ರೀ ಸುಪ್ರೀತ್ ಗುರೂಜಿ. ಸೊ ಎಲ್ಲರೂ ಹ್ಯಾಪಿ ಬರ್ತ್ಡೇ ಗುರೂಜಿ ಅಂತ ಒಂದ್ಸಲ ಜೋರಾಗಿ ವಿಶ್ ಮಾಡೋದ್ರ ಮುಖಾಂತರ ಈಗ ಒಂದು ಶಕ್ತಿ ಕ್ರಿಯೇಟ್ ಆಗ್ತಾ ಇದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಸಾಧಕರ ಹುಟ್ಟುಹಬ್ಬವನ್ನ ಭಕ್ತಾದಿಗಳೆಲ್ಲರೂ ಕೂಡ ಸೇರಿ ಗುರುಗಳ ಆರಾಧಕರಿಗೆ ಶಿಷ್ಯವೃಂದದವರಿಗೆ ಆತ್ಮೀಯವಾದ ಸ್ವಾಗತವನ್ನ ಆಗಿರುವಂತಹ ಎನ್ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಗೀತಾ ಸತೀಶ್ ಬೀಡ್ಬಿಟ್ಟಿದ್ದಾರೆ. ಬಂದಂತ ಎಲ್ಲಾ ಭಕ್ತಾದಿಗಳು ಅವರೇ ಸ್ವಯಂ ಸೇವಕರಾಗಿ ಆಗಮಿಸಿ ಬನ್ನಿ ನೇತ್ರ ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಹೇಳಿ. ವಿಶೇಷ ಏನು ಅಂತ ಅಂದ್ರೆ ಕಾರ್ಯಕ್ರಮ ಆಯೋಜನೆ ಆಗಿದೆ. ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಎಲ್ಲಾ ಕ್ರೆಡಿಟ್ಸ್ ನಾವೆಲ್ಲರೂ ಇಲ್ಲಿ ಸೇರಿರುವಂತಹದ್ದು, ಗುರೂಜಿ ಅವರ ಬರ್ತಡೇ ಮಾಡ್ತಾ ಇರುವಂತಹದ್ದು, ಇದೆಲ್ಲದಕ್ಕೂ ಕಾರಣ ಉದಿತ್ ಸರ್ ಅವರು. ಚಪ್ಪಾಳೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತೀನಿ. ಅಸತೋಮಾ ಸದ್ಗಮಯ. ಕಾರ್ಯಕ್ರಮದ ಕೊನೆಯಲ್ಲಿ ಗುರುಗಳಿಗೆ ಫಲತಾಂಬೂಲ ಸಮರ್ಪಣೆಯನ್ನ ಮಾಡೋಣ.
ಸಿಗತ್ತಾ? ಸಂತು ಸಮಯ ಇಲ್ಲಿ ದೀಪ ತೆಗಿ. ಏ ಇಡೀ ಸುಬ್ಡಿಂಗ ಇಡೀ ಸರ್. ಹಾಂ, ಚೂರು ಸೈಡ್ ಅಣ್ಣ ಹಂಗೆ.
ಈ ಕಡೆ ಬಂದ್ಬಿಡು ಜಗ, ಈ ಕಡೆ ಬಾ.
ಈ ರೀತಿ ದೇವಸ್ಥಾನ ಮಾಡಬೇಕು, ದೇವಸ್ಥಾನ ಸೇವೆ ಮಾಡಬೇಕು ಅಂತೇಳಿ ಶಿವಮೊಗ್ಗಕ್ಕೆ ಬಂದು, ಅದೇ ರೀತಿ ಅವ್ರ ತಂದೆಯವರು ಇವತ್ತು ಅವರ ತಾಯಿಯವರಿಲ್ಲ, ಅವರು ಸಂಪೂರ್ಣ ಸಹಕಾರ. ಒಂದು ಕುಟುಂಬದಲ್ಲಿ ಈ ತಂದೆ ತಾಯಿ ಮಗ ಗುರುಗಳಾಗ್ತಾರೆ ಅಂತ ಸಾಮಾನ್ಯವಾಗಿ ಯಾರೂ ಒಪ್ಪಲ್ಲ. ಯಾಕೆ ನಾನು 20 ವರ್ಷದಿಂದ ಗುರುಗಳನ್ನ ನೋಡ್ತಾ ಬರ್ತಾ ಇದ್ದೀನಿ, ಒಟ್ಟೊಟ್ಟಿಗೆ ಬೆಳೀತಾ ಇದ್ದೀವಿ. ನಾನು ಓಂ ಶಕ್ತಿ ಏನು ಶಿವಮೊಗ್ಗದಲ್ಲಿ 17 ವರ್ಷ ಮುಂಚೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಗುರುಗಳು ಈ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ರು. ಶಿವಮೊಗ್ಗದಲ್ಲಿ ಹೊರತುಪಡಿಸಿ ಬೇರೆ ಎಲ್ಲ ರಾಜ್ಯದಲ್ಲೂ ಇವತ್ತು ಜನಸಂಖ್ಯೆ ಹೆಚ್ಚಿಗೆ ಬರುವಂಥ ವ್ಯವಸ್ಥೆ ಆಗಿದೆ. ಜನಸಂಖ್ಯೆ ಹೆಚ್ಚಿಗೆ ಬರುವಂಥ ವ್ಯವಸ್ಥೆ ಆಗ್ತದೆ, ಭಕ್ತರು ಜಾಸ್ತಿ ಆಗ್ತಾರೆ. ಆ ಭಕ್ತರು ಜಾಸ್ತಿ ಆಗೋದಕ್ಕೆ ಸುಮ್ಮನೆ ಭಕ್ತರು ಜಾಸ್ತಿ ಆಗಲ್ಲ. ಇಲ್ಲಿ ಒಂದು ಪವಾಡ, ಈ ಪವಾಡ ಈ ಶಿವಮೊಗ್ಗದಲ್ಲಿ ನಿಮಗೆ ಗೊತ್ತಿರಂಗೆ ಏನಾದರೂ ವಿಶೇಷವಾಗಿದ್ದರೆ ಈ ದೇವಸ್ಥಾನ ಈಗ ಭಾಳ ಬೇಗ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿನ ಭಕ್ತರ ಕಾಣಿಕೆ ಮತ್ತು ಅವರ ವ್ಯವಹಾರದ ಕಾಣಿಕೆ ಎಲ್ಲದನ್ನೂ ದೇವಸ್ಥಾನಕ್ಕೆ ಇಟ್ಟು ಮುಡುಪಾಗಿಟ್ಟಿದ್ದಾರೆ. ಆಮೇಲೆ ಬರುವಂಥ ಭಕ್ತರಿಗೆ ಊಟದ ವ್ಯವಸ್ಥೆ, ಅನ್ನ ಸಂತರ್ಪಣೆ ಸಂಪೂರ್ಣ ಯಾವತ್ತೂ ಉಚಿತವಾಗಿರುತ್ತೆ ಇಲ್ಲಿ ಬಂದಾಗ. ಆದರೆ ವಿಶೇಷ ಅಂದರೆ ಹುಣ್ಣಿಮೆ, ಅಮಾವಾಸ್ಯೆ ಈ 2 ದಿನ ಭಾಳ ವಿಶೇಷತೆ. ಇಲ್ಲಿ ಮೆಣಸಿನ್ಕಾಯಿ ಹೋಮ ಮಾಡ್ತಾರೆ ಆ ಗುರುಗಳು, ಅದು ನೋಡೋಕ್ಕೆ 2 ಕಣ್ಣು ಸಾಲದು. ಮೊನ್ನೆ ಒಂದು ಯಾಗ ಮಾಡಿದ್ರು ಗುರುಗಳು, ಸೋಮಯಾಗ. ನಮಗೆ ಸ್ವಲ್ಪ ಮಾಹಿತಿ ಕಡಿಮೆ, ಯಾವ ಥರ ಯಾಗ ಅಂತ ಗೊತ್ತಾಗಲ್ಲ, ಯಾಕೆ ನಾವೆಲ್ಲ ಹಿಂದುಳಿದ ವರ್ಗದ ಬಂದವರು. ಆದರೂ ಶಿವಮೊಗ್ಗದಲ್ಲೇ ನನಗೆ ಅವ್ರಿಗೆ ಹೇಳಿದ್ರು ಮೊನ್ನೆ, ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಇಷ್ಟು ದೊಡ್ಡ ಯಾಗ ಮಾಡಿದ್ದು ನಮ್ಮ ಗುರುಗಳೇ. ಅವ್ರ ಇಡೀ ಕುಟುಂಬ ಸಹಕಾರ ಮಾಡಿ, ಮತ್ತೆ ಕಾಣಿಕೆ ಯಾರ ಹತ್ರನೂ ಕೇಳದಂತೆ, ಯಾವುದೇ ರಾಜಕೀಯದವ್ರದ್ದಾಗಲಿ ಬೇರೆಯವ್ರ ಕಾಣಿಕೆ ಕೇಳದಂತೆ ಸ್ವಂತ ಅವರ ಖರ್ಚಿನಲ್ಲಿ ನಿಮ್ಮಂತ ಬಂದಂಥ ಭಕ್ತರು ಕಾಣಿಕೆ, ಆ ಕಾಣಿಕೆಯಲ್ಲೇ ಮಾಡಿದ್ದು ನಮಗೆ ಭಾಳ ಹೆಮ್ಮೆ ಒಂದು ವಿಚಾರ. ಎರಡನೇದಾಗಿ ಗುರುಗಳು, ವಿಶೇಷ ಗುರುಗಳು ಏನಪ್ಪ ಅಂದರೆ ಈ ಏನು ದೇವಸ್ಥಾನದಲ್ಲಿ ಬಂದು ಪ್ರತಿದಿನ ಪೂಜೆ ಮಾಡಿ ಅಲಂಕಾರ ಮಾಡಿ ಅವರೇ ಪೂಜೆ ಮಾಡ್ತಾರೆ. ಹೊರಗೆ ಹೋದರೆ ಅವ್ರ ತಂದೆಯವರಾಗಲಿ ಅವರು ಬ್ರದರ್, ಒಂದು ಕುಟುಂಬ ಏನಿದೆಯೋ ಆ ಕುಟುಂಬ ದೇವಸ್ಥಾನಕ್ಕೆ ಇವತ್ತು ಸೀಮಿತವಾಗಿದೆ. prathayangira devi ದೇವಸ್ಥಾನ ಇಡೀ ಕರ್ನಾಟಕದ ಹೆಸರು ಮಾಡಿ ತಮಿಳ್ನಾಡು ಕೇಳ್ತಾರೆ, ಬೇರೆ ಬೇರೆ ಊರಿಂದ ಬರ್ತಾರೆ, ಬೇರೆ ಬೇರೆ ಊರಿಂದ ಬರ್ತಾರೆ. ನಾನು ಒಬ್ಬರ ಹೆಸರನ್ನ ಹೇಳೋಕ್ಕೆ ಇಷ್ಟಪಡಲ್ಲ, ಆದರೆ ಅವರು ದೇವ್ರನ್ನೇ ನಂಬದಂಥ ವ್ಯಕ್ತಿ. ನಮ್ಮ ಸಮಾಜದಲ್ಲಿ ಒಬ್ಬರು ಮುಖಂಡರು ಭಾಳ, ಯಾವುದೇ ದೇವಸ್ಥಾನ ಕಡಿಮೆ ಹೋಗೋದು. ನನಗೆ ಒಂದು ಆಶ್ಚರ್ಯ ಅಂದರೆ, ಇಲ್ಲಿ ಯಾವುದೋ ಒಂದು ಫೋಟೋ ಹಾಕು ನಮ್ಮ ಸ್ನೇಹಿತರು, ಇಲ್ಲಿ ಬಂದು ಆ ಮೆಣಸಿನ್ಕಾಯಿ ರುಬ್ಬಿ ಆ ದೇವರಿಗೆ ಆ ಮುಂದೆ ಹಚ್ಚಿ ಮಾಡಿ ಪ್ರೋಗ್ರಾಮ್ ಎಲ್ಲ ಮಾಡಿ ಅವ್ರು ಏನು ಪ್ರಾಬ್ಲಮ್ ಇತ್ತು ಆ ಪ್ರಾಬ್ಲಮ್ ಎಲ್ಲ ಬಗೆಹರಿದು ಅವ್ರು ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅವರು. ಈ ರೀತಿ ಭಾಳ ಪವಾಡ ಆಗುವಂಥ ವಿಷಯಗಳಿದ್ದಾವೆ ಇಲ್ಲಿ.
ಆದರೆ ಏನಾಗಿದೆ ಅಂದರೆ ನಮ್ಮ ಅಕ್ಕಪಕ್ಕದವ್ರ ಜನಕ್ಕೆ ಮಾಹಿತಿ ಇಲ್ಲ. ಅಕ್ಕಪಕ್ಕ ಇಲ್ಲಿರುವಂಥ ಸಂತೆಗೌಡರು, ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳಲ್ಲಿರೋ ಜನನೇ ನಮ್ಮವರೇ ಕಡಿಮೆ, ಅಂದರೆ ನಮ್ಮ ಭಾಗದವರು. ಬಟ್ ಬೇರೆ ಊರಿಂದ ಭಾಳ ಜನ ಬರ್ತಾರೆ. ಅದು ಆ ವಿಶೇಷತೆ ಬೇರೆ ಊರಿಂದ ಬಂದು ಎಲ್ರಿಗೂ ಎಲ್ಲ ರೀತಿ ಒಳ್ಳೇದಾದರೆ ಮಾತ್ರ ಬರೋ ಸಾಧ್ಯ. ಒಂದು ದೇವಸ್ಥಾನಕ್ಕೆ ಬರ್ತೀವಿ ಅಂದರೆ ಎಲ್ಲ ರೀತಿ ಒಳ್ಳೆಯ ಒಂದು ಆ ದೇವ್ರ ಶಕ್ತಿ ಇದ್ದರೆ ಮಾತ್ರ ಬರೋಂಥ ಸಾಧ್ಯ ಇರುತ್ತೆ. ಹಾಗಾಗಿ ಇದು ಮುಂದಿನ ದಿನದಲ್ಲಿ ನಮ್ಮ ಗ್ರಾಮಾಂತರ MLA ಶಾರದಮ್ಮವರು ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಏನೇ ವಿಚಾರ ಇದ್ರೂ ಏನೇ ಇದ್ರೂ ಗುರುಗಳ ಅಪ್ಪಣೆ ಇಲ್ಲದೆ ಏನು ಮಾಡಲ್ಲ. ಜೊತೆಗೆ ಈ ಸಣ್ಣ ವಯಸ್ಸಿನಲ್ಲಿ ಎಷ್ಟು ಚಾಲೆಂಜ್ ಮಾಡ್ಕೊಂಡು ಮಾಡ್ತಾರೆ ಅಂದರೆ ಬೇರೆಯವರು, ಈ ಶಬರಿಮಲೆ ಯಾತ್ರೆಯ ಪ್ರತಿ ವರ್ಷ ಹೊರಡ್ತಾರೆ. ಹೊರಡೋಕ್ಕಿಂತ ಮುಂಚೆ ಎಲ್ಲ ಸ್ವಾಮಿಗಳು ಕರೆದು ಸಾಮೂಹಿಕವಾಗಿ ಒಂದು ಪೂಜೆ ಮಾಡಿ ಅದಾದಮೇಲೆ ಮೇಲ್ಶಾಂತಿಗಳು ಬರ್ತಾರೆ. ಜೊತೆಗೆ ಇವರು ಬಂದು ಒಂದು ಪ್ರೋಗ್ರಾಮ್ ಮಾಡಿಸ್ಕೊಳ್ಳೋದು, ವೀರಮಣಿ ಸ್ವಾಮಿಗಳೊಂದು ಪ್ರತಿ ವರ್ಷ ಅವರಿಗೆ ಒಂದು ಪ್ರೋಗ್ರಾಮ್ ಮಾಡಿಕೊಡ್ತಾರೆ. ವೀರಮಣಿ ಸ್ವಾಮಿಗೆ ನಾವ್ಯಾರೋ ಡೇಟ್ ಕೇಳಲಿ ಸಾಧ್ಯನೇ ಇಲ್ಲ, ಕೊಡಲ್ಲ. ಅಲ್ಲಿ ಶಬರಿಮಲೆ ಅಂದ್ರೂ ಅಷ್ಟೇ, ಅವರು ತಂತ್ರಿಗಳು ಬರ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋರೆ ಏನು ಶಬರಿಮಲೆಯಲ್ಲಿ 18 ಜನದಲ್ಲಿ ಅವರು ಒಬ್ಬರು. ಅವರು ಪ್ರತಿ ವರ್ಷ ಏನಿರುತ್ತೋ ಅಲ್ಲಿ ಪೂಜೆ ಮಾಡಿ ಟೈಮ್ ತಗೊಂಡು ಇಲ್ಲಿ ಬಂದು ಮೇಲ್ಶಾಂತಿಯವರು ಬಂದು ಇಲ್ಲಿ ಪೂಜೆ ಮಾಡಿ ನಮ್ಮ ಶಿವಮೊಗ್ಗದಲ್ಲಿ ದೈವಜ್ಞ ಕಲ್ಯಾಣದ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇನ್ನೂ ಅಭಿವೃದ್ಧಿ ಆಗತ್ತೆ, ಎಲ್ಲ ರೀತಿ ಚೆನ್ನಾಗ್ತಾ ಇದೆ. ಈಗೆಲ್ಲ ರೀತಿಯಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ.
ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಾಗಿರಬಹುದು, ದ್ವಾರ ಬಾಗಿಲನ್ನ ನೋಡ್ತೀವಿ.
ಹಾಗೆ ಈ ಕಡೆ ಒಂದು ಫೋಟೋಗೆ ಅಂದೆ.
ದ್ವಾರ ವಿಶೇಷವಾಗಿ ಛತ್ರಪತಿ ಮಹಾರಾಜರ ಒಂದು ಪ್ರತಿಮೆ ಆಗಿರಬಹುದು.
ಇಲ್ಲಿ ನೋಡಿ, ಏ ಭಯ್ಯ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ಉದಿತ್ ಸರ್, ಉದಿತ್ ಸರ್ ಇಲ್ಲಿ ನೋಡಿ.
ಈ ಸಲ ಮಾಡಿದಂತಹ ಶಿವನ ಅಮೃತ ಮಂಥನದ ಒಂದು ವಿಶೇಷವಾದಂತಹ.
ಮೊದಲುಗಳಲ್ಲಿ ನಮ್ಮ ಶಿವಮೊಗ್ಗ ಬರುತ್ತೆ ಅಂತ ಒಂದು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರೋಂಥ ಒಂದು ದೇವಸ್ಥಾನ ನಮ್ಮ pratyangira devi ದೇವಸ್ಥಾನ. ನಮ್ಮ ಗುರುಗಳು ಯಾವಾಗಲೂ ಸಮೇತ ನಾವು ಯಾವುದೇ ಕ್ಷಣದಲ್ಲಿ ಸಮೇತ ಫೋನ್ ಮಾಡಿದ್ರು ನಿಮಗೆ ತುಂಬ ದೃಷ್ಟಿ ಆಗ್ತಾ ಇರುತ್ತೆ, ನೀವೆಲ್ಲ ಥರನೂ ವಿಗ್ರಹಗಳನ್ನ ಮಾಡ್ತಾ ಇರ್ತೀರಿ, ನಿಮ್ಮ ಆಶೀರ್ವಾದ ಯಾವಾಗ್ಲೂ ಜನಗಳ ಮೇಲೆ ಇರಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಎಲ್ಲ ಜನಗಳಿಗೂ ಆಶೀರ್ವಾದ ಮಾಡ್ತಾ ಇರ್ತಾರೆ. ಅವರು ಬಡವರು ಬಗ್ರು ಅಂತ ನೋಡೋದಿಲ್ಲ. ನಾವು ಈ ಮೂರ್ತಿಯನ್ನ ತಯಾರು ಮಾಡಲಿಕ್ಕೆ ಸುಮಾರು ಒಂದು 3 ತಿಂಗಳ ಕಾಲ ಸಮಯನ ತೆಗೆದುಕೊಂಡಿದ್ದೀವಿ. ಅಂದ್ರೆ ಗುರುಗಳ ಒಂದು ಪ್ರೇರಣೆಯಿಂದ ಯಾವ ರೀತಿ ಇರಬೇಕು, ಒಂದು ವಿಗ್ರಹವನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತೇಳಿ ಅವ್ರು ಪ್ರತಿಯೊಂದು ಡೀಟೇಲ್ ಆಗಿ ನಮಗೆ ಗೈಡ್ ಮಾಡ್ತಾ ಹೋಗ್ತಾರೆ. ನಾವು ಸಾಕಷ್ಟು ಕಡೆ ಈಗ ನೂರಾರು ಅಡಿಗಳ ವಿಗ್ರಹಗಳನ್ನ ಮಾಡ್ತಾ ಇದೀವಿ. ರಾಯಚೂರು, ರಾಮನಗರ, ಬೆಂಗಳೂರು ಎಲ್ಲ ಕಡೆನೂ ಕೆಲಸ ನಡೀತಾ ಇರುತ್ತೆ. ಒಂದ್ 100-120 ಜನ ಕೆಲಸ ಮಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಗುರುಗಳಿಗೆ ಒಂದು ಫೋನ್ ಮಾಡಿದ್ರೆ ಸಾಕು, ಈ ತರ ಎಲ್ಲ ನೀವು ಸ್ವಲ್ಪ ಹುಷಾರಾಗಿ ಮಾಡ್ಬೇಕು, ಜಾಗೃತೆಯಲ್ಲಿ ದೇವ್ರ ಕೆಲಸನ ಅಂತೇಳಿ ಸಲಹೆ ಕೊಡ್ತಾ ಇರ್ತಾರೆ. ಬಹಳ ಖುಷಿ ಆಗತ್ತೆ. ನನಗನ್ಸುತ್ತೆ ಶಿವಮೊಗ್ಗದ pratyangira devi ದೇವಸ್ಥಾನ ಏನ್ ಈಗೊಂದು ಪ್ರೆಸೆಂಟ್ ಈಗಿದೆ, ಈಗಿನ ಒಂದು ವೇವ್ ಭಕ್ತಾದಿಗಳ ಒಂದು ಅಲೆ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇದು ಭಾರತ ದೇಶದಲ್ಲೇ ಅತಿ ಪ್ರತಿಯೊಂದು ತುಂಬಾ ದೊಡ್ಡ ಮಟ್ಟಕ್ಕೆ ತಲುಪಿ ಮೂಲೆ ಮೂಲೆಗಳಿಂದನೂ ಭಕ್ತಾದಿಗಳು ಇಲ್ಲಿಗೆ ಬರೋ ಒಂದು ಸನ್ನಿವೇಶ ಇದೆ ಅಂತ ನನಗಂತೂ ಅನ್ನಿಸ್ತಾ ಇದೆ.